ಈಗ ಸದ್ಯಕ್ಕೆ ನೀವು trending ಇರುವಂತದ್ದು Ramya ಅವರ ವಿಚಾರದಲ್ಲಿ.
ಹ್ಮ್
ಒಂದು K G rocking star Yash K G F ಆಯ್ತು, ಅದಾದ್ಮೇಲೆ ಈಗ ಟಾಕ್ಸಿಕ್ ಅನ್ನೋ ವಿಚಾರದಲ್ಲಿ trending ಅಲ್ಲಿ ಇದ್ರಿ. Ramya ಅವ್ರ ವಿಚಾರದಲ್ಲೂ ಈಗಲೂ trending ಅಲ್ಲಿ ಇದ್ದೀರಾ ನೀವು.
ಅಲ್ಲ, Ramya ನೋಡಿ, ಅವರು ಮಾಜಿ ಸಂಸದೆ, ಒಂದ್ ಸ್ವಲ್ಪ ಸೆನ್ಸ್ ಇರ್ಬೇಕು. ಏನಾದ್ರೂ ಒಂದು ಟ್ವೀಟ್ ಮಾಡ್ಬೇಕಾದ್ರೆ ಅಥವಾ ಪೋಸ್ಟ್ ಮಾಡ್ಬೇಕಾದ್ರೆ ಎಷ್ಟು ಬೇಜವಾಬ್ದಾರಿಯಾಗಿ ಮಾತಾಡ್ತಾರೆ ಅಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಒಂದ್ ಇದ್ ನಡೀತಾ ಇದೆ, ನಿಮ್ಗೆ ಗೊತ್ತಿರ್ಬೇಕು, ಬೀದಿ ನಾಯಿಗಳದ್ದು.
ಹ್ಮ್ ಹೌದು,
ಬೀದಿ ನಾಯಿಗಳು ಕಚ್ತವೆ, ಅದು ಗೊತ್ತಾಗಲ್ಲ, ಅದಕ್ಕೆ ಅಷ್ಟು ಬುದ್ಧಿ ಇರೋದಿಲ್ಲ, ವಿವೇಚನೆ ಇರೋದಿಲ್ಲ ಮನುಷ್ಯನ ತರ.
ಕರೆಕ್ಟ್.
ಅದರಿಂದ ಅದಕ್ಕೆ ಒಂದ್ ಶೆಲ್ಟರ್ ವ್ಯವಸ್ಥೆ ಮಾಡ್ಬೇಕು, ಅದನ್ನೆಲ್ಲ ಅದೇ ಶೆಲ್ಟರ್ ಅಂದ್ರೆ ಒಂದ್ ಜೈಲ್ ತರ, ಅದು ಅಲ್ಲಿ ತಗೊಂಡೋಗಿ ಹಾಕ್ಬಿಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ.
ಜೈಲ್ತ ಹ್ಮ್
ಈ ಮಹಾತಾಯಿ ಮಹಾನಟಿ ಏನ್ ಟ್ವೀಟ್ ಮಾಡಿದ್ದು ನೀವು ನೋಡಿರ್ಬೇಕದು. ಆ ಹಂಗಾದ್ರೆ ಪ್ರತಿ ಗಂಡಸು ಯಾವಾಗ ಕೊಲೆ ಮಾಡ್ತಾನೆ ಅಂತ ಗೊತ್ತಿಲ್ಲ, ಯಾವಾಗ ರೇಪ್ ಮಾಡ್ತಾನೆ ಅಂತ ಗೊತ್ತಿಲ್ಲ, ಅವ್ರನ್ನು ಕೂಡ ಯಾವಾಗ್ಲೂ ಜೈಲ್ಗೆ ಹಾಕಕ್ಕಾಗುತ್ತ ಅಂತ.
ಅವ್ರಿಗೂ ಕೂಡ
ಇದೇ ಒಂದು ಪ್ರಶ್ನೆನ ಒಬ್ಬ ಹೆಣ್ಣಿನ ಬಗ್ಗೆ ನಾನು ಯಾವಾಗ ಅವಳು ವರದಕ್ಷಿಣೆ ಕೇಸ್ ಹಾಕ್ತಾಳೋ ಗೊತ್ತಿಲ್ಲ, ಯಾವಾಗ ಬ್ಲಾಕ್ ಮೇಲ್ ಮಾಡ್ತಾಳೋ ಗೊತ್ತಿಲ್ಲ, ಯಾವಾಗ ಎಕ್ಸ್ಟ್ರಾಷನ್ ಮಾಡ್ತಾಳೋ ಗೊತ್ತಿಲ್ಲ, ಯಾವಾಗ ಹನಿ ಟ್ರ್ಯಾಪ್ ಮಾಡ್ತಾಳೋ ಗೊತ್ತಿಲ್ಲ ಅಂತ ನಾನೇನಾದ್ರೂ ಹೇಳ್ಬಿಟ್ಟಿದ್ರೆ, ಯಾವ್ದಾರ ಒಬ್ಬ ಗಂಡು ಹೇಳ್ಬಿಟ್ಟಿದ್ರೆ ಇವತ್ತೇನಾಗ್ತಿತ್ತು ಹೇಳಿ? ಮಹಿಳಾ ಆಯೋಗದಿಂದ ನೋಟಿಸ್ ಬರ್ತಿತ್ತು, ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ವಯಂ ಸೊಮೋಟೋ ಕೇಸ್ ಹಾಕ್ತಿದ್ರಿ, ಅರೆಸ್ಟ್ ಮಾಡಿದ್ರು ಆಶ್ಚರ್ಯ ಪಡಂಗಿರ್ಲಿಲ್ಲ. ಸೋಷಿಯಲ್ ಮೀಡಿಯಲ್ಲಿ ನಂದೊಂದು ಫೋಟೋ ಹಾಕಿ ಹಿಂಗೆ ಎಕ್ಸ್ ಹೊಡೆದು ಟ್ರೆಂಡ್ ಮಾಡಿ ಮಹಿಳಾ ವಿರೋಧಿ ಇವನು ಅಂತ ಹೇಳ್ತಿದ್ರಿ, ಇವನು ಅಕ್ಕ ತಂಗಿರ ಜೊತೆ ಹುಟ್ಟಿಲ್ಲ ಅಂತಿದ್ರಿ, ದೇಶ ವಿರೋಧಿ.
ದೇಶ ವಿರೋಧಿ ಅವಾಗ.
ಒಬ್ಬ ಗಂಡಿಗಂಗಾರೆ ಬೆಲೆನೇ ಇಲ್ವಾ, ಸ್ವಾಭಿಮಾನನೇ ಇಲ್ವಾ ಗಂಡಸು? ಮನೆ ಕಾಯ್ತಾನಲ್ಲ ವಾಚ್ಮ್ಯಾನ್, ಅವನು ಗಂಡಸು. ದೇಶ ಕಾಯ್ತಾನಲ್ಲ ಸೈನಿಕ, ಅವನು ಗಂಡಸು. ಗಟಾರ ಕ್ಲೀನ್ ಮಾಡ್ತಾರಲ್ಲ ಮನೆದು, ವಾಶ್ರೂಮ್ ಏನಾದ್ರು ಸಮಸ್ಯೆ ಆದ್ರೆ ಅವನು ಗಂಡಸು.
ಪರ್ಸನಲ್ ಡ್ರೈವರು ಕೂಡ ಗನ್ಸ್, ಗನ್ ಮ್ಯಾನ್ ಕೂಡ ಗನ್ಸ್.
ಗಂಡಸು. ಅವರೆಲ್ಲ ರೇಪ್ ಮಾಡೋರ್ ತರ ಕಾಣಿಸ್ತಾರೆ ಇವ್ರಿಗೆ. ಒಂದು ಮಾತಾಡ್ತೀನಿ ಅನ್ನೋದಕ್ಕೆ ಒಂದು ಇತಿಮಿತಿ ಇರಬಾರ್ದ? ಕಂಪ್ಯಾರಿಸನ್ ಅಲ್ಲಿ ಯಾಕೆ ನಾಯಿಗೆ ಹೋಲಿಸ್ತಿ? ಆಯ್ತು, ನಾಯಿಗೆ ಹೋಲಿಸಿದ್ ನಾನೇನು ನಾಯಿನ ಕೀಳು ಅಂತ ಹೇಳ್ತಿಲ್ಲ, ನಾಯಿ ನಿಯತಿರೋ ಪ್ರಾಣಿ, ನಮ್ ಖುಷಿನೇ ಇದೆ.
ನಿಯತ್ತಿದೆ ಜಾಸ್ತಿ ಅಂತ.
ಹಾ, ಅದಕ್ಕೆ ನಮ್ನ ಗಂಡ್ಸ್ ಗಂಡಸು ಏನ್ ಬೇಕಾದ್ರೆ ಅನ್ಬಿಡ್ಬೋದಾ? ಇವನು ಜೈಲಿಗೆ ಹಾಕಿ ಅವ್ನು ರೇಪಿಸ್ಟು ಕಾಮಿಷ್ಟ ಅಂತ ಅನ್ಬಿಡ್ಬೋದಾ? ಅಂದ್ರೆ ಇತಿ ಅವ್ರ ತಂದೆನೂ ಗಂಡಸೆ ಅಲ್ವಾ? ನಾಳೆ ಅವ್ರ ಮದುವೆ ಆದ್ರೆ ಅವ್ರ ಗಂಡನೂ ಗಂಡಸೆ ಅಲ್ವಾ? ಅಲ್ಲ, ಅವ್ರ ಅವ್ರ ಪರ್ಸನಲ್ ನಾನು ಮಾತಾಡಕ್ ಇಷ್ಟ ಇಲ್ಲ, ಬಟ್ ಸ್ಟಿಲ್ ನಾನು ಹೇಳ್ತಾ ಇರೋದು, ಮಾತಾಡ್ಬೇಕಾದ್ರೆ ಗಂಡಸ್ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಿದ್ರೆ, ಅಂದ್ರೆ ಗಂಡಸ್ರದ್ದು ಒಂದ್ ಸಮಸ್ಯೆ ಇದೆ, ನಾವು ಧರಣಿ ಕೂರಲ್ವಲ್ಲ,
ಕರೆಕ್ಟ್. ಹೋರಾಟ ಮಾಡಲ್ಲ.
ಹೋರಾಟ ಮಾಡಲ್ಲ. ನಮ್ ಮಹಿಳಾ ಮಹಿಳಾ ಸಂಘಟನೆಗಳ ತರ ಗಂಡಿನ ಸಂಘಟನೆ ಇಲ್ವಲ್ಲ. ನಾನೊಂದು ಕಟ್ಬೇಕಪ್ಪ ಯಾರಾದ್ರೂ ಒಂದ್ ಎಲ್ಲ ಸೇರಿ ಒಂದು ಗಂಡಿನ ಸಂಘ,
ಈಗ ವಿಕಾ ವಿಕಾಸದಿಂದನೇ ಮೈಸೂರಿಂದನೇ ಆರಂಭ ಆಗ್ಬೇಕಷ್ಟೇ ಇವಾಗ
ಅದೇ ಈಗ ಅದೊಂದ್ ಮಾಡ್ಬೇಕೇನೋ ಅನಿಸ್ತಾ ಇದೆ. ಈಗ ಗಂಡಿನ ಸಂರಕ್ಷಣಾ ಸಮಿತಿ ಅಂತ ಏನೋ ಒಂದ್ ಕಟ್ಟಬೇಕೀಗ. ಅಂದ್ರೆ ಗಂಡಿಗೆ ನೋಡಿ, ಸುಭಾಷ್, ಅತುಲ್ ಸುಭಾಷ್ ಅಂತ ಪಾಪ ಹೆಂಡತಿ ಟಾರ್ಚರ್ ತಾಳಕ್ಕಾಗದೆ ಸೂಸೈಡ್ ಮಾಡ್ಕೊಂಡ.
ಮಾಡ್ಕೊಂಡ್ರು.
ವರದಕ್ಷಿಣೆಗೆ ಎದುರ್ಕೊಂಡು ಎಷ್ಟೊಂದ್ ಜನ ಸೂಸೈಡ್ ಮಾಡ್ಕೊತಾರೆ. ಹೆಂಡತಿಗರು ಎಲ್ಲಿ ಸೋಷಿಯಲ್ ಮೀಡಿಯಲ್ಲಿ ನಾವು ಯಾವ್ದೋ ಮೊನ್ನೆ ರೀಸೆಂಟ್ ಆಗಿ ವಿಡಿಯೋ ನೋಡಿದೆ, ಹಾಕೊಂಡ್ ಬೆಲ್ಟ್ ಹಾಕೊಂಡ್ ಹುಬ್ಳಿ ಅವಳು ಹಾಕೊಂಡ್ ಚೆಚ್ತಾಳು ಹುಡುಗನ್ಗೆ. ಅಂದ್ರೆ ಒಂದ್ ಕಾಲ ಇತ್ತೇನೋ ಹೆಣ್ಮಕ್ಳ ಮೇಲೂ ದಬ್ಬಾಳಿಕೆ ಆಗಿದೆ, ನಾನು ಅದ್ರ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ ಅವ್ರ ಮೇಲೆ, ಅವ್ರ ಮೇಲೂ ದಬ್ಬಾಳಿಕೆ ಆಗಿವೆ. ಅದನ್ನ ಹಂಗಾರೆ ಇದು ಕರ್ಮ ರಿಟರ್ನ್ಸ್ ಅಂತ ವಾಪಸ್ ಕೊಡ್ತಿರೋದ? ಅವತ್ ನಾವ್ ನೀವ್ ಹೊಡ್ತೀರಿ, ಅವತ್ ನಾವ್ ಹೊಡಿತೀವಿ ಅಂತ ಅದೇನ್ ನನ್ಗೆ ಗೊತ್ತಿಲ್ಲ.
ನಾವು ಹೊಡಿತೀವಿ.
ಅದು ಆ ವಿಚಾರವಾಗಿ ನಂಗೆ ಸಿಕ್ಕಾಪಟ್ಟೆ ಅದೊಂದು ಬೇಜಾರಿದೆ.
ಗಂಡಸ್ಗೆ ಏನಾದ್ರೂ ಅನ್ಯಾಯ ಆಯ್ತು ಅಂದ್ರೆ ಯಾವೊಬ್ನು ಪ್ರಶ್ನೆ ಮಾಡಲ್ಲ, ಯಾವೊಬ್ನು ಧ್ವನಿ ಎತ್ತಲ್ಲ, ನನಗೇನು ಸಂಬಂಧ ಇಲ್ಲ ಅನ್ನಂಗಿರ್ತಾನೆ. ಅದೇ ಒಂದು ಹೆಣ್ಣಿಗೆ ಏನಾದ್ರು ಅನ್ಯಾಯ ಆಗ್ತಿದ್ದಂಗೆ ಎಲ್ಲ ಟ್ವೀಟ್ ಮಾಡ್ತೀರಿ, ಎಲ್ಲಾ ಸ್ಟಾರ್ ನಟಿಯರು, ಸ್ಟಾರ್ ಸ್ಟಾರ್ ಎಂತ ಸ್ಟಾರ್ಗಳಿದ್ರು ಎಲ್ಲರೂ ಬಂದ್ಬಿಡ್ತಾರೆ ಬೀದಿಗೆ, ಆ ಹೆಣ್ಮಗು ಅನ್ಯಾಯ ಆಯ್ತು, ಆ ಹೆಣ್ಮಗು ಅನ್ಯಾಯ ಆಯ್ತು, ಗಂಡಸು ಸಾಯಿ ಬೀದಿಲಿ. ನೀ ಹಂಗಾರೆ ಗಂಡಾಗ್ ಹುಟ್ಟಿದ್ದೆ ಈ ಕಲಿಯುಗದಲ್ಲಿ ಶಾಪನ ಅಥವಾ ಈ ಪೀಳಿಗೆಯಲ್ಲಿ ಶಾಪನ ಅನ್ನೋದು ನನ್ ಪ್ರಶ್ನೆ. ಆ ಅದಕ್ಕೋಸ್ಕರ ನಾನು ಅವ್ರನ್ನ ಕೇಳಿದೆ, ಏನ್ ಮೇಡಮ್ ಕಾಮನ್ ಸೆನ್ಸ್ ಬೇಡವಾ, ನೀವ್ ಮಾತಾಡ್ತೀರಿ, ಅವರು ex M P, Sandalwood queen ಅಂತ ಕರ್ಸ್ಕೊಂಡವ್ರು, ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ನಾಯಿಗೂ ಗಂಡಸ್ಗೂ ಆ ಸುಪ್ರೀಂ ಕೋರ್ಟ್ ಕೊಡ್ತಿರೋ ಹೇಳಿಕೆಗೂ ಸಂಬಂಧ ಎಲ್ಲಿ?
ಹೇಳಿಕೂ ಇದಕ್ಕೂ ಸಂಬಂಧ
ಗಂಡಸ್ನ ಯಾಕೆ ಹೇಳ್ತಿರ್ತೀರಿ? ನಾವ್ ಅದನ್ನ ಅದನ್ನ ಪ್ರಶ್ನೆ ಮಾಡಿದ್ವಿ. ಅದಕ್ಕೂ ಪಾಪ ಅವ್ರ ಅಭಿಮಾನಿಗಳೆಲ್ಲ ಒಂದಷ್ಟು ಜನ ಬಂದ್ರು, ನಾವು ಮೇಡಮ್ Ramya ಪರವಾಗಿರೋರು, ನೀವೆಲ್ಲ ಏನ್ ಹೇಳೋದು ಅಂದ್ರು. ಆಯ್ತು ಇರಪ್ಪ, ಈಗ ನೀವು ಡಿಸೈಡ್ ಆಗ್ಬಿಟ್ಟಿದ್ರಿ ಒಟ್ನಲ್ಲಿ. ಅಂದ್ರೆ ಈಗ ನಿಮ್ ನೋಡಿರ್ಬೇಕು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವರ್ಗ ಇರುತ್ತೆ. ಆ ವರ್ಗ ಏನು ಅಂದ್ರೆ ಆ ವರ್ಗಕ್ಕೆ ಬೇರೆ ಕೆಲಸ ಇಲ್ಲ. ಸುಮ್ನೆ ನೀವು ಗುಡ್ ಮಾರ್ನಿಂಗ್ ಅಂತ ಹಾಕಿ, ಆ ನೀನ್ ಹೇಳಿದ್ರೆ ಗುಡ್ ಮಾರ್ನಿಂಗ್ ಆಗದ ಅಂತಾರೆ. ಸುಮ್ನೆ ಗುಡ್ ಮಾರ್ನಿಂಗ್ ಅಂತ ಹಾಕಿ ನೀವು, ನೀನ್ ಹೇಳಿದ್ರೆ ಗುಡ್ ಮಾರ್ನಿಂಗ್ ಆಗದ, ಹ್ಯಾಪಿ ಯುಗಾದಿ ಅಂತ ಹೇಳಿ, ಓ ನೀನ್ ಹೇಳಿದ್ರೆ ಹಬ್ಬನೇ ಆಚರಿಸಲ್ಲ ನಾವು. ಅಂದ್ರೆ ಸುಮ್ನೆ ಕಾಲ್ ಕೆಟ್ಕೊ ಬರೋದವ್ರು. ಅದನ್ನ ನೋಡ್ ನೋಡ್ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇರಿಟೇಟ್ ಆಗ್ತೈತಿ, ಏನಪ್ಪ ಇವ್ರು ಹಿಂಗಂತಾರೆ. ನಾನ್ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂದ್ರೆ ಮುಚ್ಕೊಂಡು ಎಳ್ಳು ಬೆಲ್ಲ ತಿನ್ಕೊಂಡ್ ಮಲ್ಕೋ ಅಂತಾರೆ. ಓಹೋ, ಅಂದ್ರೆ ನಾವ್ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು. ಸೋಷಿಯಲ್ ಮೀಡಿಯಲ್ಲಿ ಇಂಥ ಒಂದ್ ಒಂದ್ ವರ್ಗ ಇರುತ್ತೆ, ಏನು ಮಾಡಕ್ಕಾಗಲ್ಲ.
ಕರೆಕ್ಟ್ ಇರುತ್ತೆ,
ಈಗ ನೀವು ಒಳ್ಳೆ news ಹಾಕಿರ್ತೀರಿ ನಿಮ್ ಚಾನಲ್ ಅಲ್ಲಿ, ಓ ಇವ್ನಿಗೆ ಬಂತು ಕಣ ಅವ್ನಿಗೆ ಪೇಮೆಂಟ್, ಸುಮ್ನೆ ಅಲ್ಲಿ ನೀವೇನೋ ಯಾವ್ದೋ ಒಂದು ಹೆಣ್ಣಿನ ಪರವಾಗಿ ಏನೋ ಮಾತಾಡಿರ್ತೀರಿ, ಆ ಹೆಣ್ಣು ಪೇಮೆಂಟ್ ಕೊಟ್ಬಿಡ್ತಾಳೆ ಅಂತಾರೆ. ಅದು ತುಂಬಾ ಸುಲಭ ಸರ್ ಕಮೆಂಟ್ ಮಾಡೋದು. ಅದ್ ಹೇಳ್ತಾರಲ್ಲ ಕೀಬೋರ್ಡ್ ವಾರಿಯರ್ಸ್ ಅಂತಾರಲ್ಲ, ಅವ್ರೆಲ್ಲ ಕೀಬೋರ್ಡ್ ವಾರಿಯರ್ಸ್. ಅವ್ರ ಕೈಯಲ್ಲಿ ಕೀಬೋರ್ಡ್ ಬಿಟ್ಟು ಇನ್ನೇನ್ ಬೇರೆ ಕುಟ್ಟಕ್ಕಾಗಲ್ಲ.
ಏನೂ ಆಗಲ್ಲ,
ಅವ್ರು ಒಂದ್ ಬೀದಿಲಿ ಎಲ್ಲಿ ಕೆಲಸ ಮಾಡಕ್ಕಾಗಲ್ಲ, ಬೀದಿಲಿ ಹೋರಾಟ ಮಾಡಕ್ಕಾಗಲ್ಲ, ಸತ್ತಿದ್ ಹುಡುಕಿ ಅದ್ರ ಬಗ್ಗೆ ಮಾತಾಡಕ್ಕೂ ಆಗಲ್ಲ, ಡಾಕ್ಯುಮೆಂಟ್ಸ್ ಓದಕ್ಕೆ ಬರಲ್ಲ. ಆ ಡಾಕ್ಯುಮೆಂಟ್ಸ್ ಓದಕ್ ಬರ್ದೇ ಇದ್ರೆ ಇಲ್ಲಿ ಕಮೆಂಟ್ ಹಾಕ್ತಾರೆ, ಆ ಸ್ಪೆಲ್ಲಿಂಗು ತಪ್ಪ ತಪ್ಪಿರ್ತವೆ, ಸುಮ್ನೆ ಕಮೆಂಟ್ ಹಾಕ್ತಾರೆ. ಇದೆಲ್ಲ ನೋಡ್ ನೋಡ್ ನಾವು ಈಗ ಏನಾಗ್ಬಿಟ್ಟಿದೀವಿ ಅಂದ್ರೆ, ಆಯ್ತು ನಾವು ಇಳಿದಿದೀವಿ, ಇಳಿದ ಮೇಲೆ ಬೈತೀರಾ, ಬೈಸ್ಕತೀವಿ. ಎಷ್ಟು ಬೈತೀರಪ್ಪ ನೀವು? ನಿಮ್ಗೆ ಕೈ ಕೈ ಸುಸ್ತಾಗ್ಬೇಕು. ನಾವ್ ಮಾತಾಡೋದಂತೂ ನಮ್ ಕೆಲ್ಸ, ನಾವ್ ಮಾತಾಡೇ ಮಾತಾಡ್ತೀವಿ, ಅದನ್ನ ನಿಲ್ಸಕ್ ಆಗಲ್ಲ.
ನಿಲ್ಸಲ್ಲ.
ನಾವು ಎರಡು ದಿನ ಮಾತಾಡಿಲ್ಲ ಅಂತಂದ್ರೆ ಯಾಕಪ್ಪ ಏನು ಸಿಗ್ತಾ ಇಲ್ಲ ಮಾತಾಡಕ್ಕೆ ಅಂತಾರೆ. ಮಾತಾಡಕ್ ಸಾವಿರಾರು ಇದೆ, ಎಲ್ಲದಕ್ಕೂ ಮಾತಾಡ್ಬೇಕು, ನಾನೇ ಬರ್ಬೇಕು ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
ಅವರು ಮಾತಾಡ್ಬೋದು.
ಮಾತಾಡಿ ಎಲ್ಲದಕ್ಕೂ. ಈಗ ಯಶ್ ಬಗ್ಗೆ ಮಾತಾಡ್ದೆ, ದರ್ಶನ್ ಬಗ್ಗೆನೂ ಮಾತಾಡು ಅಂತಾರೆ. ಸರ್ ನೀನ್ ನೀನ್ ಏನ್ ಮಾಡ್ತಿದ್ದೆ ಇಷ್ಟ ದಿನ? ದರ್ಶನ್ ಯಾವ್ದೋ ಸಿನಿಮಾಲಿ ಇದೇನೋ ಮಾಡ್ಯಾರೆ ಅಂತ ಅಂದಿಯಲ್ಲಪ್ಪ, ನೀನೇನ್ ಮಾಡ್ತಿದ್ದೆ? ನೀನು ಮಾತಾಡ್ಬೋದಿತ್ತಲ್ಲ. ಎಲ್ಲದಕ್ಕೂ ಎಲ್ಲರಿಗೂ ಇವನೇ ಬರ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಅದು ಈ ಸಮಾಜಕ್ಕೆ ಬಂದಿರೋ ಶಾಪ. ನನಗೆ ಗೊತ್ತಿಲ್ಲ, ಆ ನಮ್ಮ ಸಂಸ್ಕೃತಿಗಾಗಿ ನಮ್ಮ ಪರಂಪರೆಗಾಗಿ ನಮ್ಮನ್ನ ನೋಡಿ ಒಂದ್ ನಾಲ್ಕು ಜನ ಆದ್ರೂ ಮೋಟಿವೇಟ್ ಆಗಿ ಬರ್ಲಿ.
ಅಷ್ಟೇ ನಮ್ದು ಧೈರ್ಯ ಕೊಡೋದು. ನಾನು ಅದೇನೆ, ಯಾರು ಏನು ಮಾಡಕ್ಕಾಗಲ್ಲ, ಸುಳ್ಳದು. ಏ ನಿನ್ನ ಚುಚ್ಬಿಡ್ತಾರೆ, ನಿನ್ನ ಸಾಯಿಸ್ಬಿಡ್ತಾರೆ, ನೀನ್ ಧರ್ಮಸ್ಥಳದ ಪರ ನಿಂತಿ ನೀನ್ ಸಾಯಿಸ್ಬಿಡ್ತಾರೆ, ನೀನ್ ಹಿಂದೂ ಧರ್ಮದ ಪರವಾಗಿದ್ರೆ ನೀನ್ ಸಾಯಿಸ್ಬಿಡ್ತಾರೆ, ಕೊಲೆ ಮಾಡ್ಬಿಡ್ತಾರೆ, ಎಲ್ಲ ಸುಳ್ಳು. ಅದೆಲ್ಲ ರಾಜಕಾರಣ. ಆ ಮಾತಾಡೋದೆಲ್ಲ ರಾಜಕಾರಣ. ನಿನಗೆ ಎದುರಿಸಿ ನಿನ್ನೊಂದು ಹದುಬಸ್ತಲ್ಲಿ ಇಟ್ಕೊಂಡು ಆ ಪಕ್ಷದ ಕಾರ್ಯಕರ್ತ ಮಾಡ್ಕೋಬೋದು ನಿನ್ನ, ಅಷ್ಟೇ. ಅದು ಬಿಟ್ರೆ ಆ ಹಿಂದೂ ಧರ್ಮದ ಪರವಾಗಿ ಮಾತಾಡಿದ್ರೆ, ಸತ್ಯ ಮಾತಾಡಿದ್ರೆ ನಮ್ನ ಇದುವರೆಗೂ ಯಾರು ಬಂದು ಹೊಡ್ದಿಲ್ಲಪ್ಪ. ಯಾರೋ ಒಂದಷ್ಟು ಜನ ಮೊಬೈಲ್ ಅಲ್ಲಿ ಮೆಸೇಜ್ ಮಾಡೋರು, ಫೋನ್ ಮಾಡಿ ಎದುರಿಸೋರು, ನಿನ್ ಮುಗಿಸ್ತೀನಿ, ನಿನ್ ಅದ್ ಮಾಡ್ತೀನಿ ಅಂತ. ಎದುರುಗಡೆ ಸಿಕ್ಕಿದಾಗ ಅವನೇ ಹಿಂಗ್ ಅನ್ಬಿಟ್ಟು ಹೊರ್ಟೋಗೋದು. ನನಗೆ ಎಕ್ಸ್ಪೀರಿಯನ್ಸ್ ಆಯ್ತು. ನಾನು ದೇವಸ್ಥಾನದಲ್ಲಿ ಧರ್ಮಸ್ಥಳ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ನಿನ್ ಕೈ ನಿನ್ ನನ್ ಕೈಗೆ ಸಿಕ್ಕು ನಿನ್ ಕೈ ಮುರಿತೀನಿ ಕಣೋ ಅಂದಿದ್ದ ಒಬ್ಬ. ಸರಿ ಆಯ್ತು ಅಂದ್ಬಿಟ್ಟು ನಾನು ಸುಮ್ನೆ ಆಗಿದೆ. ಅದು ಆ ಕಮೆಂಟ್ ಓದಿದ್ದೆ, ಅವ್ನ ಪ್ರೊಫೈಲ್ ಅಲ್ಲಿ ಅವ್ನ ಫೋಟೋ ನೋಡ್ಕೊಂಡು ಇಟ್ಕೊಂಡಿದ್ದೆ, ಸುಮ್ನೆ ಇರ್ಲಿ ಬೇಕಾಗುತ್ತೆ. ಯಾವ್ದೋ ದೇವಸ್ಥಾನದಲ್ಲಿ ಹಿಂಗ್ ಕೈ ಮುಕ್ಕೊಂಡು ನಿಂತಿರ್ಬೇಕಾದ್ರೆ ಎದುರುಗಡೆ ಬಂದ ಆಸೆ. ನಾನು ಅನ್ಕೊಂಡು, ಓ ನನ್ನ ಕೈ ಮುರಿತಾನೆ ಗುರು ನಂದು ಅಂತ, ಕೈ ಮುರಿತಾನೆ ಅವ್ನು ಗ್ಯಾರಂಟಿ, ಇವತ್ತು ನನ್ನ ಕೈ ಮುರಿತಾನೆ ಗ್ಯಾರಂಟಿ ಅಂತ ಅನ್ಕೊಂಡೆ. ಹಿಂಗ್ ಹೋಗಿ ಈ ಕಡೆ ಹಿಂಗ್ ಸುತ್ಕೊ ಪ್ರದಕ್ಷಿಣೆ ಹಾಕೋ ಬರ್ಬೇಕಾದ್ರೆ ಆರಾಮ ಗುರು ಅಂದ. ಆರಾಮಪ್ಪ ಬಂದೆ ಅಷ್ಟೇ. ಅವನ ಯೋಗ್ಯತೆ ಏನಿದ್ರು ಕಮೆಂಟ್ ಅಲ್ಲಿ ಅಷ್ಟೇ. ಪಾಪ ಅವ್ನಿಗೆ ವಿಡಿಯೋ ನೋಡಿದ್ರೆ ಅದೇ ಬೇಜಾರ್ ಮಾಡ್ಕೊತಾನೆ ಏನೋ ಗೊತ್ತಿಲ್ಲ, ಕೈ ಮುರಿಬೇಕಿತ್ತು ಅಂತ. ಅವ ಅದಷ್ಟೇ. ಸಾಮಾಜಿಕ ಜಾಲತಾಣದಲ್ಲಿ ಆಗೋದೆಲ್ಲ ನಿಜ ಅಲ್ಲ.
ಅವ್ರ ಕೈ ಮುರಿಲಿಲ್ಲ, ಅವ್ರ ಮೈ ಮುರ್ಕೊಂಡು ಹೋದ್ರು ಅಷ್ಟೇ.
ಮೈ ಮುರ್ಕೊಂಡು ಹೋದ್ರು ಅಷ್ಟೇ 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 ಆಗಿದಷ್ಟೇ. ಸೋಷಿಯಲ್ ಮೀಡಿಯಾ ಏನಿದ್ರು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಿ ಉಪಯೋಗಿಸ್ಬೇಕು, ಅದೇ ನನ್ನ ಉದ್ದೇಶ. ಅದಕ್ಕೋಸ್ಕರನೇ ಸೋಷಿಯಲ್ ಮೀಡಿಯಾನ ಬಹಳ ಸ್ಟ್ರಾಂಗ್ ಆಗಿ ನಮ್ಮ ಭಾರತೀಯತೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಗೋಸ್ಕರ ಸೀಮಿತವಾಗಿ ಇಟ್ಟಿದೀವಿ. ತಪ್ಪಾದ್ರೆ ಎಲ್ಲಿ ಬೇಕಾದ್ರೂ ಧ್ವನಿ ಎತ್ತೀವಿ. ಅದು sandlwood ಆಗ್ಲಿ, ಬಾಲಿವುಡ್ ಆಗ್ಲಿ. ಬಾಲಿವುಡ್ ಬಗ್ಗೆ ನಾವೇನಕ್ಕೆ ಮಾತಾಡಲ್ಲ ಅಂದ್ರೆ ಅವ್ರ ಸಂಸ್ಕೃತಿ ಹಂಗೆ ಬಂದ್ಬಿಟ್ಟಿದೆ ಅದು. ನಮ್ಗೆ ಅದಕ್ಕೆ ಅದೊಂದು ಸರಿ ಮಾಡಕ್ ಆಗಲ್ಲ. ಅಲ್ಲಿ ಮಾತಾಡಿದ್ರೆ ನಮ್ ದೇಶಕ್ಕೆ, ಈ ದೇಶದಲ್ಲಿ ಇರಕ್ ಇಷ್ಟಾನೇ ಇಲ್ಲ ಅಂತಾನೆ ಅವನ್ ಯಾರೋ ನಟ, ಈ ದೇಶ ಬಿಟ್ಟು ಹೊಟ್ಟೋದ್ರೆ ಸಾಕು ನನಗೆ ಅಂತಾನೆ. ಆ ಸಿನಿಮಾ ಎರಡ್ ಸಾವಿರ ಕೋಟಿ ಲಾಭ ಮಾಡುತ್ತೆ ಅಂದ್ರೆ ಅಲ್ಲಿರುವಂತ ಎಕೋಸಿಸ್ಟಮ್ ಹಂಗಿದೆ.
ಮಾಡುತ್ತೆ. ಕರೆಕ್ಟ್.
ನಮ್ ಸಿಸ್ಟಮ್ ಹಂಗ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ವಿಕಾಸ್ ಆಕ್ಚುಲಿ ಧರ್ಮ ಪರವಾಗಿರುವಂಥದ, ಪಕ್ಷ ಪರವಾಗಿರುವಂಥದ್ದು?
ಧರ್ಮ, ಭಾರತ ಎರಡರ ಪರವಾಗಿರುವಂಥದ್ದು. ಯಾವ ಪಕ್ಷಕ್ಕೂ ನನಗೂ ಅಫಿಲಿಯೇಷನ್ ಇಲ್ಲ. ನಾನು ಯಾವ ಪಕ್ಷದ ಕಾ ಕಚೇರಿ ಒಳಗೂ ಹೋಗಲ್ಲ, ಯಾವ ಪಕ್ಷದ ಕಚೇರಿ ಒಳಗೂ ಹೋಗಿಲ್ಲ, ಹೋಗೋದು ಇಲ್ಲ. ಆ ಬಹುಶಃ ಎಲ್ಲರೂ ಅನ್ಕೋತಾರೆ ಇವನಿಗೇನು ನೆಕ್ಸ್ಟ್ ಟಿಕೆಟ್ಗೆ ಅದಕ್ಕೂ ಆಸೆ ಪಡ್ತಾನೆ, ಅದಕ್ಕೆ ಎಷ್ಟೊಂದು ಮಾತಾಡ್ತಾ ಇದ್ದಾನೆ ಅಂತ ಒಂದಷ್ಟು ಜನ ಹೇಳಿದ್ರು. ಆ ಪಕ್ಷದವ್ರು ನಿಂಗೆ ಟಿಕೆಟ್ ಕೊಡ್ತಾರೆ, ಈ ಪಕ್ಷದವ್ರು ಯಾರು ಕರ್ದಿಲ್ಲಪ್ಪ. ನೋಡಿ ನೀವೇ ಒಂದು ಕೊಡ್ಸಂಗಿದ್ರೆ ಅದೊಂದು ಮಾಡೋಣ.
ಇಲ್ಲ, ಹೇಳಿರೋರು ಯಾರು ಹತ್ರ ಹೇಳಿದಾರ ನಿಮ್ಗೆ ಈ ತರ ನೆಕ್ಸ್ಟ್ ಕಾರ್ಪೊರೇಟರ್ಗೋ ಎಮ್ ಎಲ್ ಎಗೋ ನಿಮ್ಗೆ ಹೇಳ್ತಾವ್ರಂತೆ ಮಾಡ್ತಾವ್ರಂತೆ ಅಂತ ಏನಾದ್ರು?
ನನ್ಗೆ ಇದುವರೆಗೂ ಯಾರು ಕರ್ದಿಲ್ಲ. ಈ ಪಾರ್ಟಿಗೆ ಬನ್ನಿ ಅಂತ ನಮ್ಗೆ ಇನ್ವೈಟೇ ಮಾಡಿಲ್ಲ. ಇವ್ನು ಜಾಸ್ತಿ ಮಾತಾಡ್ತಾನಪ್ಪ, ಇವ್ನು ಅಲ್ಲೇ ಇರ್ಲಿ ಸುಮ್ಮನೆ ಅಂತ ಇಟ್ಬಿಟ್ಟಿದ್ದಾರೆ ಎಲ್ಲಾ ಪಾರ್ಟಿಯವರು ಸೇರಿ. ಅಂದ್ರೆ ಯಾವ ಪಾರ್ಟಿಯವ್ರನ್ನು ಅಷ್ಟು ಈಸಿಯಾಗಿ ನೋಡಿ, ವಿಟಮಿನ್ ಎಂ ಇರ್ಬೇಕು ರಾಜಕಾರಣ ಅಂದ್ರೆ. ನಮ್ಮ ಹತ್ರ ವಿಟಮಿನ್ ಬಿ ಇದೆ, ಬ್ರೈನ್ ಇದೆ ಅಷ್ಟೇ, ಬುದ್ಧಿವಂತಿಕೆ ಇದೆ ಅಷ್ಟೇ.
ಬುದ್ಧಿವಂತಿಕೆ, ಬ್ರೈನು ಇದೆ, ಬುದ್ಧಿವಂತಿಕೆ.
ಇನ್ನು ನಮ್ಮ ಹತ್ರ ಇನ್ನೇನಿಲ್ಲ. ವಿಟಮಿನ್ ಎಂ ಇದ್ರೆ ರಾಜಕಾರಣ ಮಾಡ್ಬೋದು. ರಾಜಕಾರಣ ಮಾಡಕ್ ನಮ್ಮ ಹತ್ರ ದುಡ್ಡಿಲ್ಲ.
ಅದೇ ನಮ್ ಪಾಪ ಹಿಂಗ್ ಕಮೆಂಟ್ ಅಲ್ಲಿ ಅವಾಗ ಅವಾಗ ಹಬ್ಬಿಸ್ತಾ ಇರ್ತಾರೆ ಅಷ್ಟೇ. ಇವ್ರಿಗೆ ಈ ಟಿಕೆಟ್ ಇಲ್ಲಿ ಕೊಡ್ತಾರೆ, ಅಲ್ಲಿ ಕೊಡ್ತಾರೆ, ಇವ್ರಿಗೆಲ್ಲ ಆಫರ್ ಇದೆ, ಇಲ್ಲ ಆಫರ್ ಇದೆ. ಅದ್ ನಾನು ಅವಾಗ ಅವಾಗ ಎಲ್ಲಾ ಪಕ್ಷಕ್ಕೂ ಏಜೆಂಟ್ಗಳು ಮಾಡಿಸ್ತಾರೆ, ಆ ಪಕ್ಷದಿಂದ ದುಡ್ಡು ಬಂದಿದೆ ಅಂತಾನು ಅಂತಾರೆ. ಅದೇ ನಾನ್ ನಾನೊಂದ್ಸಲ ಯಾವಾಗಾದ್ರೂ ಬಹಿರಂಗವಾಗಿ ನನ್ನ ಅಕೌಂಟ್ ನಂಬರ್ ಬೇರೆಯವ್ರಿಗೆ ಕೊಟ್ಬಿಟ್ಟು ಎಲ್ಲ ನೀವೇ ಒಂಚೂರು ಹಾಕ್ರಪ್ಪ ದೇಣಿಗೆನ ಅಂತ ಹೇಳ್ಬೇಕಾಗುತ್ತೆ. ಅಂತ ಪರಿಸ್ಥಿತಿಗೆ ನಾವು ಬಂದ್ರೆ ಅದು ಒಂದ್ ಮಾಡ್ಬೇಕಾಗುತ್ತೆ ಹೊರತು ಯಾವ ಪಾರ್ಟಿಯವರು ನಮ್ಗೆ ಇದುವರೆಗೂ ಕರ್ದಿಲ್ಲ, ನಾವು ಹೋಗಿಲ್ಲ.
ಆ, ನಿಮ್ಮ ಜೊತೆ ಆಕ್ಚುಲಿ ಆ ಯುವಕ್ ಅಂದ್ರೆ ಯೂತ್ಸ್ ಆಗಿರ್ಬೋದು, ಯುವಕರ ತಂಡ ಆಗಿರ್ಬೋದು, ಏನಾದ್ರು ಇದೆಯಾ ಅಥವಾ ಒನ್ ಮ್ಯಾನ್ ಆರ್ಮಿ ತರನ ಆಕ್ಚುಲಿ?
ಇದ್ದಾರೆ ಇದ್ದಾರೆ ಯುವಕರ ತಂಡ, ಯುವಕರ ಸ್ನೇಹಿತರು ಬಹಳಷ್ಟು ಜನ ಇದ್ದಾರೆ, ಎಲ್ಲಾ ಜಿಲ್ಲೆಗಳಲ್ಲೂ ಇದ್ದಾರೆ. ಪಾಪ ನಾವು ಹೋಗಿದ್ ಕಡೆ ಎಲ್ಲ ಎಲ್ಲಾ ಚೆನ್ನಾಗ್ ಮಾತಾಡ್ಸುವಂತ ಸ್ನೇಹಿತರುಗಳಿದ್ದಾರೆ. ನಾವೇನ್ ಕಾರ್ಯಕರ್ತರು ಅಂತೆಲ್ಲ ನಾವ್ ಯಾರನ್ನೂ ಇಟ್ಟಿಲ್ಲ. ನಮ್ ನಮಗೇನ್ ಸಂಘಟನೆ ಅಲ್ಲ ನಂದು, ನಾನು ಯಾವ ಸಂಘಟನೆನೂ ಕಟ್ಟಿಲ್ಲ, ಏನೂ ಇಲ್ಲ.
ಕರೆಕ್ಟ್.
ನಾನೊಬ್ಬ ವಿಷಲ್ ಬ್ಲೋವರು. ಈಗ ರೀಸೆಂಟ್ ಆಗಿ ನನ್ನ ಜರ್ನಲಿಸ್ಟ್ ಅಂತಾನು ಗುರುತಿಸಿದ್ರು, ಆಯ್ತು. ಅದು ಅಂದ್ರೆ ಆಕ್ಟಿವಿಸಮ್ ಅಲ್ಲಿ ಇರೋದ್ರಿಂದ ನಾವು ಜರ್ನಲಿಸ್ಟ್ ಅಂತೆಲ್ಲ ಮಾಡಿದ್ರು ಅಷ್ಟೇ.
ಜರ್ನಲಿಸ್ಟ್.
ಬಿಟ್ರೆ ನಮ್ಗೇನು ತುಂಬಾ ದೊಡ್ಡ ಕಾರ್ಯಕರ್ತರ ಪಡ ಇದೆ ಅದೆಲ್ಲ ಏನಿಲ್ಲ. ಯುವಕರು ತುಂಬಾ ಒಳ್ಳೆ ಸ್ನೇಹಿತರುಗಳಿದ್ದಾರೆ, ಲೆಕ್ಕ ಹಾಕ್ದೇ ಇರೋ ಸ್ನೇಹಿತರಿದ್ದಾರೆ. ಯಾವುದೇ ಊರ್ಗೋದ್ರು ಆ ಉಳ್ಕೊಳ್ಳಿಕ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮಲಗಿಸಿ ಮತ್ತೆ ವಾಪಸ್ ಕಳ್ಸೋರ್ಗು ಇರಂತ ಸ್ನೇಹಿತರುಗಳಿದ್ದಾರೆ. ಆ ಅದೊಂದು ನಮ್ಮ ಹತ್ರ ಇರೋಂತ ಒಂದು ಆಸ್ತಿ.
ಈಗಿನ ಯುವಕರಿಗೆ ಎಲ್ಲೋ ಒಂದ್ ಕಡೆ ಹೋರಾಟ ಮಾಡುವಂಥದ್ದು, ಆ, ಮುಂದೆ ಬಂದು ನನ್ನ ನಾಯಕತ್ವ ವಹಿಸ್ಕೊಳ್ಳುವಂಥದ್ದು, ಅದರ ಕೊರತೆ ಏನಾದ್ರು ಇದೆಯಾ? ಯಾರು ಕೂಡ ಮುಂದೆ ಬರೋದೇ ಇಲ್ಲ ಆಕ್ಚುಲಿ.
ತುಂಬಾ ಇದೆ, ತುಂಬಾ ಇದೆ. ಈ ಈಗ ಇರೋದು ನೋಡಿದ್ರೆ ಭಯ ಆಗ್ತಾ ಇದೆ, ಎಲ್ಲ ನಿಂತೋಗುತ್ತೆ ಅನ್ಸ್ತಾ ಇದೆ ನನಗೆ. ಮೊನ್ನೆ ಅದ್ಯಾರೋ ನೇಪಾಳಲ್ಲಿ ಜೆನ್ಸಿಗಳು ಪ್ರೊಟೆಸ್ಟ್ ಆದಾಗ ಅದನ್ನ ಗ್ರೇಟ್ ಅಂದ್ಬಿಟ್ಟೆಲ್ಲ ಆಗ್ತಾ ಇದ್ರು ಸೋಷಿಯಲ್ ಮೀಡಿಯಾ.
ಹ್ಮ್
ನಾನು ನೋಡ್ತಾ ಇದ್ದೆ ಟ್ವಿಟರ್ಗಳಲ್ಲಿ, ನಮ್ಮ ದೇಶದಲ್ಲಿ ಹಿಂಗ ಆಗ್ಬೇಕು ಅಂತಂದ್ರೆ ಅರಾಜಕತೆ ಆ ಮಟ್ಟಕ್ಕೆ ಬರ್ಬೇಕು ಅಂತ ಈ ಪೀಳಿಗೆ ಮನ್ಸಲ್ಲಿ ಎಲ್ಲ ಒಂದ್ ಕಡೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಅದು ಹೋಗ್ಬೇಕು. ನಮ್ದು ಪ್ರಜಾಪ್ರಭುತ್ವ ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಬಹಳ ಸುಂದರವಾಗಿರುವಂತಹ ಸಂವಿಧಾನವನ್ನು ಕೊಟ್ಟಿದ್ದಾರೆ.
ಸಂವಿಧಾನವನ್ನ
ಅದಕ್ಕೆ ಯಾವ ದೇಶದ ಸಂವಿಧಾನಕ್ಕೂ ಇದಕ್ಕೂ ಸಮಾನ ಸಮ ನಾವು ಹೋಲ್ಸಕ್ಕೆ ಆಗಲ್ಲ. ಆ ದೊಡ್ಡ ಮಟ್ಟದಲ್ಲಿ ನಮ್ಮ ಸಂವಿಧಾನ ಇದೆ. ಅಂತ ದೇಶದಲ್ಲಿ ನಾವು ಆ ಯೋಚನೆ ಮಾಡೋದಿದೆಯಲ್ಲ, ಅದೇ ದೊಡ್ಡ ಶಾಪ, ತಪ್ಪು.
ಅದೇ ತಪ್ಪು, ಶಾಪ ತಪ್ಪು ಎರಡು. ಹ್ಮ್
ನಾವು ಯೋಚನೆನೂ ಮಾಡಬಾರ್ದು. ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಕೋರ್ಟ್ ಇದೆ, ಕಾನೂನು ಇದೆ, ಪೊಲೀಸ್ ಸ್ಟೇಷನ್ ಇದೆ, ಏನಕ್ಕಿರೋದು? ನಾವು ನಾಳೆ ಹೋಗಿ ಅದಕ್ಕೆ ಬೆಂಕಿ ಇಟ್ಬಿಡ್ತೀವಿ ಅಂದ್ರೆ ಯಾವ ದೇಶದಲ್ಲಿ ಇದೀವಿ ನಾವು? ಇದಾಗಬಾರ್ದು. ಇದಾಗಬಾರ್ದು ಅಂದ್ರೆ ಯುವಕರು ಇವತ್ತಿಂದನೇ ಎಚ್ಚೆತ್ಕೋಬೇಕು. ಆ ಏನೋ ಮೈಂಡ್ ಸೆಟ್ ಅಲ್ಲಿ ಅದ್ ಯಾವ್ದನ್ನೋ ನೋಡಿ ಇನ್ವ ಇನ್ವಾಲ್ವ್ಮೆಂಟ್ ತಗೊಂಡು ನಾನು ನಾನು ಸಾಧಿಸ್ಬಿಡ್ತೀನಿ, ನಾನು ಹಿಂಗ್ ಮಾಡ್ಬಿಡ್ತೀನಿ, ಹಂಗ್ ಮಾಡ್ಬಿಡ್ತೀನಿ, ಅದೆಲ್ಲ ಕನ್ಸು. ಅದಾಗೋದು ಇಲ್ಲ ಈ ದೇಶದಲ್ಲಿ. ನಮ್ಮ ದೇಶದಲ್ಲಿ ಪೊಲೀಸ್ ಇಲಾಖೆನೂ ಸ್ಟ್ರಾಂಗ್ ಆಗಿದೆ, ಮಿಲಿಟರಿನೂ ಸ್ಟ್ರಾಂಗ್ ಆಗಿದೆ, ಕಾನೂನು ವ್ಯವಸ್ಥೆ ಇನ್ನೂ ಸ್ಟ್ರಾಂಗ್ ಆಗಿದೆ.
ಮಿಲಿಟರಿ ಸ್ಟ್ರಾಂಗ್
ನಮ್ಮನ್ನ ಅಷ್ಟು ಈಸಿಯಾಗ ನಮ್ಮ ದೇಶ ಎಲ್ಲ ಹಂಗ ಹೋಗಕ್ ಸಾಧ್ಯನೇ ಇಲ್ಲ. ಯುವಕರು ದಾರಿ ತಪ್ತಾ ಇದಾರೆ ಅನ್ನುವಂತ ಒಂದು ಕೊರತೆ ಇದೆ. ನೀವ್ ಹೇಳಿದ್ ನಿಜ. ಅದು ಹೋರಾಟ, ನಾಯಕತ್ವ ಅದು ಯಾವ್ದಕ್ಕೂ ಮುಂದೆ ಬರ್ತಾ ಇಲ್ಲ. ಬರ್ಬೇಕು. ರಾಜಕಾರಣದಲ್ಲಿ ಇನ್ನೊಂದು ಇಪ್ಪತ್ತು ವರ್ಷ ಆಗ್ಬಿಟ್ರೆ ಎಂ ಎಲ್ ಎ ಕ್ಯಾಂಡಿಡೇಟ್ಗಳನ್ನ ಹುಡುಕ್ಬೇಕಾಗುತ್ತೆ, ಯಾರು ಇಲ್ಲ.
ಸತ್ಯ.
ಇವಾಗ್ಲೇನ ಬಂದ್ ನಾಯಕತ್ವ ವಹಿಸ್ಕೊಂಡಿಲ್ಲ ಅಂತಂದ್ರೆ ಯಾರು ಬರಲ್ಲ. ಇವತ್ತಿಂದನೇ ಎಲ್ಲ ನಾಯಕತ್ವ ವಹಿಸ್ಕೋಬೇಕು, ಹೋರಾಟಗಳು ಮಾಡ್ಬೇಕು, ತಪ್ಪು ಅಂದ್ರೆ ತಪ್ಪು ಅಂತ ಖಂಡಿಸ್ಬೇಕು. ಇನ್ ನಾವೇ ಖಂಡಿಸಿಲ್ಲ ಅಂದ್ರೆ ನಮ್ ದೇಶದಲ್ಲಿ ಇನ್ಯಾರು ಖಂಡಿಸ್ತಾರೆ?
ಅಂದ್ರೆ ಎಲ್ರು ಕೂಡ ಆಲ್ರೆಡಿ ನಮ್ಗೆ ಒಬ್ಬ ನಾಯಕ ಇದ್ದಾನೆ, ಅವನಿಗೆ ನಾನು ಜೈಕಾರ ಹಾಕೊಂಡು ತಿರ್ಗಾಡ್ಬೇಕು ಅನ್ನೋದು ಬಂದ್ಬಿಟ್ಟಿದೆ ಮೈಂಡ್ ಸೆಟ್.
ಎಷ್ಟು ವರ್ಷ ಎಷ್ಟು ವರ್ಷ ನಾವ್ ಎಷ್ಟು ವರ್ಷ ಇದನ್ನೇ ಮಾಡ್ಕೊಂಡ್ ಕೂರ್ಬೇಕು ಅಂದ್ರೆ ಹಿತಿ ಮಿತಿನೇ ಇಲ್ಲ ಅಂತ ಆಗೋಗುತ್ತೆ ಅಷ್ಟೇ. ಪ್ರತಿಯೊಂದಕ್ಕೂ ನಾವು ಅವನ್ನೇ ಜೈಕಾರ ಮಾಡ್ಕೊ ಕೂತ್ಕೊಂಡ್ರೆ ಅವ್ನ್ ಮಿತಿ ಇಲ್ದಂಗ್ ಬೆಳೆದ್ ಬಿಡ್ತಾನೆ. ಅವನು ಪ್ರಶ್ನೆ ಮಾಡ್ಬೇಕು ಒಂದಿನ. ನಾವು ಅವ್ನ್ ಜೈಕಾರ ಅಂದ್ವಿ ತಾನೆ, ಅವ್ನ್ ಪ್ರಶ್ನೆ ಮಾಡಕ್ಕೂ ನಮ್ಗಿದೆ ತಾನೆ, ಈ ಸಂವಿಧಾನ ಕೊಟ್ಟಿದೆ ತಾನೆ. ಅದ್ ನಮ್ ಬ್ಯೂಟಿ ಆಫ್ ಕಾನ್ಸ್ಟಿಟ್ಯೂಷನ್ ನೋಡಿ, ನಾವೇ ಓಟ್ ಹಾಕಿ ನಾವೇ ಜೈಕಾರ ಗೆಲ್ಲಿಸ್ದವ್ನ ನಾವು ಪ್ರಶ್ನೆ ಮಾಡ್ಬೋದಲ್ಲ.
ಗೆಲ್ಸ್ದವ್ನ
ಅದನ್ನ ಅಂದ್ರೆ ನಮ್ ಜನಕ್ಕೆ ಸಂವಿಧಾನದಲ್ಲಿರುವಂತಹ ಆಶಯಗಳ ಕೊರತೆನೂ ಇದೆ. ಅಂದ್ರೆ ಅದನ್ನ ಯಾರು ತಿಳಿಸ್ತಾ ಇಲ್ಲ,
ತಿಳಿಸ್ ತಿಳಿಸ್ತಿಲ್ಲ, ಮತ್ತೆ ತಿಳ್ಕೊಳ್ಳೋಕ್ಕೂ ಅವ್ರು ಮುಂದಾಗ್ತಾ ಇಲ್ಲ.
ಮುಂದಾಗ್ತಾ ಇಲ್ಲ. ಅದೊಂದು ಆಗಬೇಕು. ನಾವ್ ಬಹಳಷ್ಟು ಜನ ಹೇಳ್ತಿರ್ತೀವಿ, ಭಗವದ್ಗೀತೆಯನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ, ನಮ್ ಕಾನ್ಸ್ಟಿಟ್ಯೂಷನ್ ಅನ್ನ ಸರಿಯಾಗಿ ಅಧ್ಯಯನ ಮಾಡಿದ್ರೆ, ಮಹಾಭಾರತವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಅವ್ನ್ ದಾರಿ ತಪ್ಪದೇ ಇಲ್ಲ, ಅವನ ಜೀವನದಲ್ಲಿ ಎಡವದೇ ಇಲ್ಲ, ಎಲ್ಲೋದ್ರೂ ಎಡವೋದಿಲ್ಲ. ಅದಂತೂ ನೂರಕ್ ನೂರು ಸತ್ಯ. ಅದು
ಅದ್ರ ಜೊತೆಗೆ ಶಿಕ್ಷಣದ ಕೊರತೆನೂ ಸ್ವಲ್ಪ ಕಾಡ್ತಾ ಇದೆ.
ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಅದು ಅದ್ ಏನಂತಾರ ಅದನ್ನ, ಅದಕ್ಕೆ ಸರಿ ಸಾಟಿನೇ ಇಲ್ಲ ಅನಿಸ್ತಾ ಇದೆ. ಅಂದ್ರೆ ಅಷ್ಟು ಕೊರತೆ ಇದೆ ನಮ್ಗೆ. ನಮ್ಮಲ್ಲಿ ಯಾರಿಗೂ ಇಂಜಿನಿಯರ್ ಆಗಿದ್ದೀನಿ, ಲಾಯರ್ ಆಗ್ತಾ ಇದ್ದೀನಿ, ಡಾಕ್ಟರ್ ಆಗ್ತಾ ಇದ್ದೀನಿ ಅಂತೀರಿ, ಕಾಮನ್ ಸೆನ್ಸ್ ಇರಲ್ಲ. ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಓದ್ತಾ ಇರ್ತಾರೆ, ಕಾಮನ್ ಸೆನ್ಸ್ ಇಲ್ದೇ ಇರೋ ತರ ವರ್ತಿಸ್ತಾ ಇರ್ತಾರೆ.
ಸತ್ಯ,
ಆಮೇಲೆ ಸ್ವಲ್ಪ ಲೆಫ್ಟಿಸ್ಟ್ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗ್ತಾ ಇದೆ. ಲೆಫ್ಟಿಸ್ಟ್ ಇನ್ಫ್ಲೂಯೆನ್ಸ್ ಆದ್ರೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಆ ಇನ್ಫ್ಲೂಯೆನ್ಸ್ ಆಗ ರೀತಿಲಿ ಆಗ್ತಾ ಇಲ್ಲ. ನೀವು ರೈಟ್ ವಿಂಗ್ ಹೋಗ್ಬಿಡಿ, ಲೆಫ್ಟ್ ವಿಂಗ್ ಹೋಗ್ಬಿಡಿ, ಸೆಂಟ್ರಲ್ ಇರಿ. ಆಸ್ ಎ ಸ್ಟೂಡೆಂಟ್ ನಾನು ಹೇಳೋದು, ನೀವು ರೈಟ್ ಹೋಗ್ಬಿಡಿ, ಲೆಫ್ಟ್ ಹೋಗ್ಬಿಡಿ, ಸೆಂಟ್ರಲ್ ಇದ್ಬಿಡಿ. ಇಲ್ಲಿ ತಪ್ಪಾದ್ರೆ ಇಲ್ಲಿ ತಪ್ಪೋನಿ, ಇಲ್ಲಿ ತಪ್ಪಾದ್ರೆ ಇಲ್ಲಿ ತಪ್ಪೋನಿ.
ಕರೆಕ್ಟ್.
ನಾವ್ ಯಾವತ್ತೂ ಒಂದು ಪಂಥಕ್ಕೆ ಸೇರ್ಕೊಂಡು ಏನು ಮಾಡಕ್ಕಾಗಲ್ಲ. ಈಗ ನಾವು ಬಿಜೆಪಿ ತಪ್ಪು ಮಾಡ್ತಿದ್ದಾಗೆ ಬೈಬಾರ್ದು ಅಂತಂದ್ರೆ ಅವಾಗ ನೀನ್ ಬಿಜೆಪಿ ಏಜೆಂಟ್ ಆಗ್ತೀಯ, ಬೈಬೇಕು. ನೀನ್ ಹಂಗಾರೆ ಬಿಜೆಪಿ ಅವನು ಬಲಪಂಥೀಯ ಆಗಿದ ತಕ್ಷಣ ನೀನು ಎಲ್ಲ ಮಾಡಿದೆಲ್ಲ ಸರಿ ಅನ್ಬೇಕಾ? ಮೋದಿಜಿ ನೀವು ಮಾಡಿದೆಲ್ಲ ಸರಿ ಅನ್ಬಿಡ್ಬೇಕಾ? ಮೋದಿ ತಪ್ಪು ಮಾಡಿದ್ರೆ ಮೋದಿ ತಪ್ಪು ಅನ್ಬೇಕು. ಈ ಕಡೆ ರಾಹುಲ್ ಗಾಂಧಿ ತಪ್ಪು ಮಾಡಿದ್ರೆ ರಾಹುಲ್ ಗಾಂಧಿ ತಪ್ಪು ಅನ್ಬೇಕು. ಈ ಸೆಂಟ್ರಲ್ ಇದ್ದಾಗ್ಲೇ ಮಾತ್ರ ಸ್ವಲ್ಪ ಪಿಕ್ಚರ್ ಕ್ಲಾರಿಟಿ ಇರುತ್ತೆ. ಧರ್ಮದ ಪರ ಇದೀನಿ ಅಂದಿದ್ದ ಕಾರಣಕ್ಕೆ ಬಲಪಂಥೀಯ, ಧರ್ಮದ ವಿರೋಧ ಇದ್ದೀನಿ ಅಂದ ತಕ್ಷಣ ಎಡಪಂಥೀಯ ಅಲ್ಲ.
ನೆನಪಂತೆ
ರೈಟ್ ಟು ಲೆಫ್ಟ್ಗೆ ಸಿಕ್ಕಾಪಟ್ಟೆ ಅದೊಂದು ತುಂಬಾ ದೊಡ್ಡ ಟಾಪಿಕ್. ಅದ್ ನಾವಿಬ್ರು ಮಾತಾಡ್ತಾ ಕೂತ್ಕೊಂಡು ಇನ್ನೊಂದ್ ಎರಡು ಅವರ್ ಆಗುತ್ತೆ. <laughs>
ನಿಜ. ಈಗ ಈಗ ಯಶ್ ಅಭಿಮಾನಿಯಾಗಿ ಯಶ್ಗೆ ಈಗ ಮಾತಾಡಿದ್ದಕ್ಕೇನೆ ಈಗ ಕಮೆಂಟ್ಗಳು ಬರ್ತಾ ಇದೆ.
ಹಾ, ಕಮೆಂಟ್ಗಳು ಬರ್ತಾ ಇದೆ ಹಂಗೆ. ಆ ನಾವು ಮಾತಾಡ್ತಾ ಹೋಯ್ತು ಅಂತಂದ್ರೆ ಜನ ಅದಕ್ಕೆ ಸರಿ ಏನೋ ಮಾತಾಡ್ತಾನೆ ಇರ್ತಾರೆ. ನಾವು ಅದಕ್ಕೆ ತುಂಬಾ ತಲೆ ಕೆಡಿಸ್ಕೋಬಾರ್ದು. ನಮ್ಮ ನಾವ್ ಅಲ್ಲಿಗೆ ಎಲ್ಲಿ ಡೈವರ್ಟ್ ಆಗ್ಬಿಟ್ರೆ ನಮ್ ನಿಜವಾದ ಕೆಲಸ ಡೈವರ್ಟ್ ಆಗ್ಬಿಡುತ್ತೆ.
ಕರೆಕ್ಟ್.
ನಾವೆಲ್ಲೂ ಯಾವ್ದಕ್ಕೂ ಡೈವರ್ಟ್ ಆಗ್ಬಾರ್ದು. ನಮ್ ಕ್ಲಾರಿಟಿ ಯಶ್ ಅವ್ರ ವಿಚಾರದಲ್ಲಿ ನಾನು ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, ಯಶ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದು ಫ್ಯಾಮಿಲಿ ಆಡಿಯನ್ಸ್ ಇಟ್ಕೊಂಡು ಅವ್ರನ್ನ ಪ್ರೀತಿಸುವಂತ ಅಭಿಮಾನಿಗಳು ಯಶ್ನ ಎಷ್ಟ್ ತರನೇ ನೋಡ್ಬೇಕು ಅಂತ ಆಸೆ ಪಡ್ತಾರೆ. ಯಶ್ನ ಯಾವ್ದೋ ಒಂದು ಆ ನಾವು ಬಾಯಲ್ಲಿ ಹೇಳ್ಬಾರ್ದು, ನೀಲಿ ಚಿತ್ರ ಮಾಡೋ ಒಂಥರ ನೋಡ್ಬಾರ್ದು. ಅವನೊಬ್ಬ ಹ್ಯಾಂಡ್ಸಮ್ ಹಂಕಾಗಿ ನೋಡ್ತಾ ಇದ್ರು, ಸುಂದರವಾಗಿರುವಂತಹ ಯುವಕ ಅಂತ ನೋಡ್ತಾ ಇದ್ರು, ಹಂಗೆ ನೋಡ್ಬೇಕು.
ನನಗೆ ಯಾರೋ ಪಾಪ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಆ ಆ ಸಿನಿಮಾದಲ್ಲಿರೋ ದೃಶ್ಯ ನೋಡ್ಬಿಟ್ಟು ಎಷ್ಟೊಂದ್ ಜನ ಮೀಮ್ಸ್ ಮಾಡ್ತೀರಂತೆ, ನಾವ್ ಯಾವಾಗ ಈ ತರ ಕಾರಲ್ಲಿ ಟ್ರೈ ಮಾಡ ಟ್ರೈ ಮಾಡೋದು ಅಂತ. ಅಂದ್ರೆ ಇದನ್ನ ನಾವ್ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೀವಾ?
ಮನಸ್ಥಿತಿ.
ಸೊ ಅದಕ್ಕೆ ಯಶಿಂದ ನಾವ್ ಇದನ್ನ ನಿರೀಕ್ಷೆ ಮಾಡ್ಲಿಲ್ಲ. ಬೇರೆ ಯಾವನೋ ಮಾಡ್ಕತಾನೆ ಬಿಡಿ, ಅದಕ್ಕೆ ಅಂತಾನೆ ಇರೋ ಕ್ಯಾಟಗರಿ ಅವನು ಇದನ್ನ ಮಾಡ್ಕತಾನೆ. ಯಶಿಂದ ನಿರೀಕ್ಷೆ ಮಾಡ್ಲಿಲ್ಲ, ಅದಕ್ಕೆ ವಿರೋಧ ಮಾಡಿದ್ವಿ ಅಷ್ಟೇ.
ಸೊ ಫೈನಲ್ ಆಗಿ ನಮ್ಮ ಯುವ ಪೀಳಿಗೆಗೆ ಮತ್ತೆ ನಿಮ್ಮ ಹೋರಾಟದ ಮುಂದಿನ ಹಾದಿಗಳು ಹೇಗಿರ್ತವೆ?
ಹೋರಾಟದ ಹಾದಿಗಳು ಅಂದ್ರೆ ಹರಿದ ನೀರು, ನಾವು ಎಲ್ಲಿ ತೊರೆ ಇರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ ಅಷ್ಟೇ.
ಹ್ಮ್
ಎಲ್ಲಿ ತಪ್ಪಾಗುತ್ತೆ ಅಲ್ಲಿ ನಿಂತು ಮಾತಾಡ್ತೀವಿ, ಇನ್ ಮುಂದಿನ ಸಾಕ್ತಾ ಹೋಗ್ತೀವಿ. ಇನ್ನ ಯುವ ಪೀಳಿಗೆಗೆ ನಾನು ಹೇಳೋದು ಇಷ್ಟೇನೆ, ಬೇಗ ಇನ್ಫ್ಲೂಯೆನ್ಸ್ ಆಗ್ಬಿಡಿ. ಅದ್ ಸತ್ಯ ಆಗ್ಲಿ ಸುಳ್ಳಾಗ್ಲಿ ಒಂದ್ ಸ್ವಲ್ಪ ನೀವು ರಿಸರ್ಚ್ ಮಾಡಿ, ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಇವಾಗ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟೂಲ್ಸ್ ಇದೆ.
ತಾಳ್ಮೆ ಇದೆ.
ಏನ್ ಚಾಟ್ ಜಿ ಪಿ ಟಿ ಇದೆ, ಜೆಮಿನಿ ಎ ಇದೆ, ಆ ಗೂಗಲ್ ಇದೆ. ಈಗೆಲ್ಲ ಸ್ವಲ್ಪ ಹಿಂದೆ ಹೋಯ್ತು ಅಂತಂದ್ರೆ ಅವ್ರ ಹತ್ರ ಪಾಪ ಏನೂ ಇರ್ಲಿಲ್ಲ. ಯಾವ ಪತ್ರಿಕೆಯಲ್ಲಿ ಏನ್ ಬಂತು ಅದ್ ನಿಜ ಅಂತ ಅನ್ಬಿಡ್ತಾ ಇದ್ರು.
ಈಗೆಲ್ಲವೂ ಇದೆ. ಹ್ಮ್ ಹ್ಮ್ ಕರೆಕ್ಟ್.
ಯಾವ್ದಕ್ಕೂ ಬೇಗ ಅಷ್ಟು ಈಸಿಯಾಗಿ ಸತ್ಯಕ್ಕೆ ಒಂದು ಕನ್ಕ್ಲೂಷನ್ ಬರ್ಬೇಡಿ, ಸ್ವಲ್ಪ ನಿಮ್ ರಿಸರ್ಚ್ ಮಾಡಿ. ಹೌದಾ, ನಿಮ್ಗೆ ಸರಿ ಅನಿಸ್ತಾ ಅವ್ನ್ ಸರಿ ಅಂತ ಹೇಳಿ, ಇಲ್ಲಪ್ಪ ಇವ್ನ್ ತಪ್ಪೇ ಹೇಳ್ತೇನೆ, ಇವನೇ ಸುಳ್ಗಾರ ಅಂತಂದ್ರೆ ಸುಳ್ಗಾರ ಅಂತ ಅವಾಗ ಹೇಳಿ. ನೀವು ಒಂದೇ ಸಲ ಅದನ್ನ ಹಿಂಗ್ ನೋಡಿದ ತಕ್ಷಣ ಏನೋ ಮಾತಾಡ್ಬೇಕು ಅನ್ನೋ ಆ ಹಂಬಲ ಬೇಡ ಅಷ್ಟೇ. ನಾನು ಅದೊಂದು ಯುವಕರಿಗೆ ಹೇಳೋಂಥದ್ದು.
ಆಲ್ಮೋಸ್ಟ್ ಏಟೀಸ್ ಅಲ್ಲೇ ಬಂದ್ಬಿಟ್ಟಿದೆ, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ಅರಿವುದು ಅಂತ.
ನೋಡಿದ್ದು ಸುಳ್ಳಾಗ್ಬೋದು, ಅದು ಅದು ತುಂಬಾ ತುಂಬಾ ಇಂಪಾರ್ಟೆಂಟ್. ಅದು ಯೋಚನೆ ಮಾಡೇ ಮಾತಾಡ್ಬೇಕು, ಬೇಗ ಕನ್ಕ್ಲೂಷನ್ ಬರ್ಬಾರ್ದು, ಬೇಗ ಜಡ್ಜ್ಮೆಂಟ್ ತಗೋಬಾರ್ದು. ಅದು ಎಜುಕೇಶನ್ಗೂ ಪ್ರಾಬ್ಲಮ್ ಆಗುತ್ತೆ, ನಾಳೆ ನೀವು ಹೋಗೋ ಕೆರಿಯರ್ ಪ್ರಾಬ್ಲಮ್ ಆಗುತ್ತೆ.
ನಿಜ,
ಎಲ್ರಿಗೂ ಏನೇನೋ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ, ಆಸೆ ಜೊತೆಗೆ ನೀವು ನಡೆಯುವಂತ ದಾರಿ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ಆಸೆ ಎಲ್ಲ ನಿರಾಸೆ ಆಗ್ಬಿಡುತ್ತೆ,
ಸತ್ಯ.
ಅದಂತೂ ಗ್ಯಾರಂಟಿ. ನಾವ್ ಇನ್ನೊಬ್ರು ನೋಡಿ ಹೊಟ್ಟೆ ಉರ್ಕಂಡೇನೆ ಜೀವನ ಕಳಿಬಾರ್ದು.
ಓಕೆ, ನಿಜ,
ಏ ಅವ್ನ್ ನೋಡುಗುರು, ಅವ್ನ್ ದಿನ ಅವ್ನ್ ಹಾಕೋ ಬಟ್ಟೆ ನೋಡುಗುರು, ಅವ್ನ್ ವಾಚ್ ನೋಡುಗುರು, ಅವ್ನ್ ಶೂ ನೋಡುಗುರು, ಆಯ್ತು ಎಷ್ಟ್ ದಿನ ಹೊಟ್ಟೆ ಉರ್ಕೊಂಡು ಹಿಂಗೆ ನಾವು ನಾವು ನಾವ್ ಏನಾರ ಮಾಡಿದ್ರೆ ತಾನೇ ಅದೆಲ್ಲ ತಗೊಳಕ್ಕಾಗದು.
ಸತ್ಯ.
ಬನ್ನಿ ಅದೇನಾರ ಮಾಡೋ ಕಡೆಗೆ ಹೋಗೋಣ. ಯಾರನ್ನೋ ನೋಡಿ ಹೊಟ್ಟೆ ಉರ್ಕೊಂಡು ಜೀವನ ಕಳಿಯಕ್ಕಿನ್ನ ಏನಾರ ಮಾಡ್ಬಿಡೋಣ ಬನ್ನಿ, ನಾವು ನಾವು ಸಾಧಿಸೇ ಬರೋಣ. ಈ ಈ ಹಂಬಲಕ್ಕೆ ಬರ್ಬೇಕಷ್ಟೇ.
ಸೂಪರ್. ನಿಜವಾಗ್ಲೂ ಅದ್ಭುತವಾದಂತ ಮಾತುಗಳು. ಸೊ ಒಂದಷ್ಟು Clarification actually ಬೇಕಿತ್ತು.
Thank you, thank you.
ಯಾಕೆ ಅಂತಂದ್ರೆ ನಮ್ಮ ಜನಕ್ಕೂ ಕೂಡ ಒಂದಷ್ಟು ನೀವು ಹೇಳಿದ್ರಲ್ಲ, ಏಕ್ ದಡಮ್ ಕನ್ಕ್ಲೂಷನ್ ಬಂದ್ಬಿಡೋದು, ಏ ಇವನ್ ಲೆಫ್ಟಿಸ್ಟ್, ಏ ಇವನ್ ರೈಟಿಸ್ಟು, ಏ ಇವನ್ ಯಶ್ ವಿರೋಧಿ, ಅದು ಬಂತು ಕಮೆಂಟ್ ದೊಡ್ಡ ಮನೆಯಿಂದ ಬಂದಿದ್ದಾರೆ ಏಜೆಂಟು, ಅವ್ರು ಅವ್ರು ಎಲ್ಲಿದ್ದಾರೆ, ನಾವುಗಳು ಏನ್ ಮಾಡ್ತಿದೀವಿ, ಸೊ ಏನು ಗೊತ್ತಿರಲ್ಲ ಬಂದ್ಬಿಟ್ಟಿದ್ರು.
ಹಾ, ಏಜೆಂಟು ಪಾಪ ಅವ್ರಿಗೂ ಇದಕ್ಕೆ ಸಂಬಂಧ ಏನು.
ಬಟ್ ನಿಮ್ಮ ಅಮೂಲ್ಯವಾದಂಥ ಟೈಮ್ನ ನಾವು ಈ ವಿಶೇಷ ಪಾಡ್ಕಾಸ್ಟ್ಗೆ ಆಕ್ಚುಲಿ ಟೈಮ್ ಕೊಟ್ಟಿದ್ದೀರಿ, ಅದ್ಭುತವಾದಂಥ ಮಾತುಗಳನ್ನ ಹೇಳಿದಿರಿ.
Thank you. ನಿಮ್ ಜೊತೆ ಮಾತಾಡಿ ನಂಗೆ ಬಹಳ ಖುಷಿ ಆಯ್ತು. ಆ ನಿಮ್ ಚಾನಲ್ಗೆ ಬಹಳ ಯಶಸ್ಸು ಸಿಗಬೇಕು. ಯಾಕೆಂದ್ರೆ ಸುಮಾರು ವರ್ಷಗಳಿಂದ ಈ ಒಂದು ಚಾನೆಲ್ನ ಕಟ್ಟಕ್ ತುಂಬಾ ಕಷ್ಟಪಟ್ಟಿದ್ದೀರಿ. ಇದಕ್ಕಾಗಿ ಜೀವನವನ್ನೇ ಮುಡಿಪಾಗಿ ಇಟ್ಬಿಟ್ಟಿದ್ರಿ ಅಂತಂದ್ರು ತಪ್ಪಾಗಲ್ವೇನೋ. ನಾನು ಪತ್ರಿಕೆ ಮಾಡಕ್ಕೆ ಒಂದಷ್ಟು ಕೆಲಸ ಮಾಡಿದ್ರಿ, ಆಗ ಹಗಲು ರಾತ್ರಿ ಎಲ್ಲೆಲ್ಲೋ ಸುತ್ತಾಡಿದ್ರಿ.
ಖಂಡಿತ.
ಇವತ್ತಿಗೂ ಕೂಡ ಈ ಒಂದು ಕೆಲಸ, ಪತ್ರಿಕೋದ್ಯಮದ ಕೆಲಸ ಅಂತಂದ್ರೆ ಏನ್ ಬೇಕಾದ್ರೂ ಬಿಟ್ಟು ಹೋಗ್ತೀನಿ ಗುರು, ಮನೆಯವರು ಬೇಕಾದ್ರೂ ಬಿಟ್ಟು ಹೋಗ್ತೀನಿ, ನಾನು ಕೆಲಸ ಮಾಡ್ತೀನಿ ಅನ್ನೋ ಹಂಬಲ ಇದೆಯಲ್ಲ, ಅದಕ್ಕೆ ನಾನು ನೀವ್ ಹೇಳ್ತಿದ್ದಂಗೆ ನಂಗೆ ಬಹಳ ಖುಷಿಯಾಗಿ ನಾನು ಇವತ್ತು ಸ್ವಯಂ ಪ್ರೇರಿತವಾಗಿ ನಾನು ಖುಷಿಯಿಂದ ಬಂದೀನಿ. ನಾನು ಬಹಳ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
Thank you, thank you.
ನಿಮ್ ಚಾನಲ್ಗೆ ನನ್ನೂರು ಮೈಸೂರಿಗೆ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ನಂದೊಂದು ಮನವಿ.
Thank you Vikas, thank you so much. So ಇದು ಇವತ್ತಿನ ವಿಶೇಷವಾದಂಥ ಒಂದು ಪಾಡ್ಕಾಸ್ಟ್. ಧರ್ಮ, ಧರ್ಮ ಪಾಲನೆ, ನಮ್ಮ ಸಂಸ್ಕೃತಿ ಉಳಿಸೋದಕ್ಕೆ ನಾನು ಜೈ ಎಂದಂತ ಹೀರೋ ಏನಿದ್ದಾರೆ ಅವರ ವಿರುದ್ಧನೇ ಈಗ ವಿಡಿಯೋ ಮಾಡಿದಂಥ ಯುವಕ ನಮ್ಮ vikasshasthri ಅವರು. ಸೊ ಅವರು ಕೂಡ ಅವರ ಫೇಸ್ಬುಕ್ ಪೇಜ್, ಇನ್ಸ್ಟಾಗ್ರಾಮ್ ಸಾಕಷ್ಟು ವಿಚಾರಗಳನ್ನ ಎಲ್ಲಿ ತಪ್ಪಾಗ್ತಾ ಇರುತ್ತೆ ಆ ವಿಚಾರಗಳನ್ನ, ಆ ವಿಚಾರ ಮಂಡನೆಯನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಅದನ್ನು ಕೂಡ ಮಾಡ್ತಾರೆ. ಜೊತೆಗೆ ಮಾತ್ರ ಅಲ್ಲ, ನಮ್ಮ ಧರ್ಮ ಅಂತ ಬಂದಂತ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಎದುರಾಕೊಂಡು ನಿಂತ್ಕೋತಾರೆ. ಸೊ ಅದಕ್ಕೆ ಎಷ್ಟೊಂದ್ ಜನ ಹೇಳಿದ್ರು ಅವ್ರ ಪೇಮೆಂಟ್ ಗಿರಾಕಿ ಅಂತ. ಪಾಪ ಇವತ್ತು ಅವ್ರು ಹೇಗಿದ್ದಾರೆ ಏನು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಎಷ್ಟೊಂದ್ ಜನ ಕಮೆಂಟ್ ಹಾಕ್ದವ್ರು ಇವತ್ತು ಅವ್ರು ಸಿಕ್ಬಿಟ್ಟು ಸಾರಿ ಸರ್ ಅಂತ ಹೇಳಿರೋ ಉದಾಹರಣೆಗಳು ಕೂಡ ಇದೆ. ಸೊ ಇದು ಇವತ್ತಿನ ವಿಶೇಷ. ನಾಳೆ ಮತ್ತೊಂದು ವಿಶೇಷ ಸೆಗ್ಮೆಂಟ್ ನೊಂದಿಗೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.